Hello friends, welcome back to Lucky Pavi Kannada vlogs. ನಾನು ಹಿಂದಿನ ವಿಡಿಯೋದಲ್ಲಿ ಬಿಗಿನರ್ಸ್ಗೆ ಬೇಸಿಕ್ ಮಟೀರಿಯಲ್ಸ್ ಏನೇನು ಬೇಕು ಕುಚ್ಚು ಹಾಕೋದಕ್ಕೆ ಅನ್ನೋದ್ರ ಬಗ್ಗೆ Video ಹಾಕಿದ್ದೆ. ಹಾಗೆಯೇ ಈ ವಿಡಿಯೋದಲ್ಲಿ ಕುಚ್ಚು ಹಾಕೋದಕ್ಕೆ ಆರು ಎಳೆ ದಾರಾನ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಎರಡು ವಿಧಾನದಲ್ಲಿ ಹೇಳ್ತೀನಿ. ಒಂದು ವಿಧಾನನ ತೋರಿಸ್ಕೊಡ್ತೀನಿ, ಇನ್ನೊಂದನ್ನು ಕೊನೆಯದಾಗಿ ಹೇಳ್ತೀನಿ, ಆಯಿತಾ, ಹೇಗೆ ಮಾಡೋದು ಅದನ್ನು ಅಂತ ಹೇಳಿ. ಮೊದಲನೆಯದಾಗಿ ಈ ಥರ ಆರು ಎಳೆ ದಾರಾನ ಮಾಡ್ಕೊಳ್ಳೋಕ್ಕೆ ಈ ಥರ ಎರಡು ಕಾರ್ಡ್ಬೋರ್ಡ್ ಶೀಟು ಬೇಕಾಗುತ್ತೆ. ನಾನು ಇಲ್ಲಿ ವೈಟ್ ಫಾಲ್ಸ್ ತೊಗೊಂಡಿದ್ನಲ್ಲ, ಅದರಲ್ಲೇ ಇತ್ತು ಈ ಶೀಟ್, ಅದನ್ನೇ ತೊಗೊಂಡಿದ್ದೀನಿ. ತೊಗೊಂಡು ನಾಲ್ಕು ಭಾಗಕ್ಕೆ ಮಡಚ್ಕೋಬೇಕು, ಯಾಕಂದರೆ ದಪ್ಪ ಇರಬೇಕು ಆಯಿತಾ. ನಾವು ದಾರ ಸುತ್ತುವಾಗ ಅದು ಫೋಲ್ಡ್ ಆಗಬಾರ್ದು, ಹಾಗಾಗಿ ಅದನ್ನೇ ತೊಗೊಂಡು ನಾಲ್ಕು ಭಾಗಕ್ಕೆ ಸುತ್ತಿದ್ದೀನಿ. ಮತ್ತು ಈ ಥರ ಥ್ರೆಡ್, ಸಿಂಗಲ್ ಥ್ರೆಡ್ ಮಾತ್ರ ಇದೆ ನಮ್ಮ ಹತ್ರ. ನಾವು ತುಂಬ ಕಲೆಕ್ಷನ್ಸ್ ಇನ್ನೂ ತೊಗೊಂಡಿಲ್ಲ ಅನ್ನೋರಿಗೆ ಈ ಥರ ಹೇಗೆ ಹಾಕೋದು, ಆರೆಳೆ ದಾರ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಕೆಲವೊಬ್ಬರು ಮಾಡ್ತಾರೆ ಇನ್ನೊಂದು ಮೆಥಡಲ್ಲಿ, ಅದನ್ನು ಕೊನೆಯದಾಗಿ ಹೇಳ್ತೀನಿ ನಾನು. ಈ ಥರ ಒಂದು ಕಾರ್ಡ್ಬೋರ್ಡ್ ಶೀಟಿಗೆ ಫಸ್ಟು ಸುತ್ಕೋಬೇಕು. ಒಂದು ಇನ್ನೂರು ಎಳೆನ ಸುತ್ಕೊಳ್ಳಿ. ನಾನು ಸದ್ಯಕ್ಕೆ ನಿಮಗೆ ಸ್ವಲ್ಪ ಅಷ್ಟೇ ಸುತ್ತಿ ತೋರಿಸ್ತೀನಿ ವೀಡಿಯೋಗೋಸ್ಕರ, ಓಕೆನಾ. ಈ ಥರ ಪೂರ್ತಿ ಸುತ್ತಬೇಕು ಮೊದಲು. ಎಷ್ಟು ಅನಿಸುತ್ತೆ ನಿಮಗೆ? ಮೊದಲನೇದಾಗಿ ಒಂದು ಐವತ್ತು ಎಳೆನೋ ಅಥವಾ ಒಂದು ಎಪ್ಪತ್ತು ಎಳೆನೋ ಸುತ್ಕೊಳ್ಳಿ, ಓಕೆನಾ. ಒಂದು ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡು ನಾಲ್ಕು ಭಾಗಕ್ಕೆ ಮಡಚ್ಕೊಂಡು, ಅದು ದಪ್ಪ ಇರಬೇಕಲ್ಲ, ಹಾಗಾಗಿ ಸುತ್ಕೊಳ್ಳಿ. ಅದಾದಮೇಲೆ ಅದನ್ನೇ ಫೋಲ್ಡ್ ಮಾಡ್ಕೋಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ ಆ ದಾರಾನ, ಅದೇ ಥರ ಈ ಥರ ಎರಡು ಎಳೆ ಥರ ಮಾಡ್ಕೋಬೇಕು. ಎಳೆ ಮಾಡಿಕೊಂಡು ಇನ್ನೊಂದು ಕಾರ್ಡ್ಬೋರ್ಡ್ ಶೀಟ್ನ ಮಡ್ಚಿಟ್ಟಿರ್ತೀರಲ್ವ, ಅದಕ್ಕೆ ತೊಗೊಂಡು ಈ ಥರ ಎರಡು ಸುತ್ಕೋಬೇಕು. ಒಂದು ದಾರ ಕಾರ್ಡ್ಬೋರ್ಡ್ ಶೀಟಿಂದ ಬರ್ತಾ ಇರಬೇಕು, ಇನ್ನೊಂದು ದಾರ ಥ್ರೆಡ್ಡಿಂದ ಬರ್ತಾ ಇರಬೇಕು, ಓಕೆನಾ. ಎರಡೂ ಸೇರಿ ಮೂರನೇ ಕಾರ್ಡ್ಬೋರ್ಡ್ ಶೀಟಲ್ಲಿ ಸುತ್ತುತ್ತಾ ಇರಬೇಕು ನಾವು, ಓಕೆನಾ. ಈ ಥರ ಸುತ್ತಿ ಇದು ಕಂಪ್ಲೀಟ್ ಆದಮೇಲೆ ಹೇಗೆ ನೆಕ್ಸ್ಟ್ ಇನ್ನೊಂದು ರೌಂಡ್ ತೊಗೊಳ್ಳೋದು ಅಂತ ನಾನು ಹೇಳ್ತೀನಿ ನೋಡಿ. ಇವಾಗ ಇವಾಗ ಎಷ್ಟಾಗಿರುತ್ತೆ, ಮೊದಲು ಅದು ಇದೊಂದು ಸೇರಿ ಎರಡು ಆಗಿರುತ್ತೆ, ಆಯಿತಾ. ಇವಾಗ ಅದನ್ನು ಮತ್ತೆ ಫೋಲ್ಡ್ ಮಾಡಿಕೊಂಡು ಅದ್ರ ಜೊತೆಗೆ ಇಟ್ಕೋಬೇಕು, ಓಕೆನಾ. ದಾರ ಫೋಲ್ಡ್ ಮಾಡಿಕೊಂಡು ಅದ್ರ ಜೊತೆಗೆ ಇಟ್ಕೊಂಡು ಇವಾಗ ಅದನ್ನು ಇದಕ್ಕೆ ಇನ್ನೊಂದು ಕಾರ್ಡ್ಬೋರ್ಡ್ ಶೀಟ್ ಇರುತ್ತಲ್ವ, ಅದಕ್ಕೆ ಸುತ್ಕೋಬೇಕು. ಒಟ್ಟು ಎರಡು ಕಾರ್ಡ್ಬೋರ್ಡ್ ಶೀಟ್ ಬೇಕಾಗುತ್ತೆ ನಮಗೆ. ಅದರಿಂದ ಇದಕ್ಕೆ ಮತ್ತು ಇದರಿಂದ ಅದಕ್ಕೆ ಸುತ್ತಬೇಕು, ಆಯಿತಾ. ಇವಾಗ ಈ ಎಳೆಗಳನ್ನೆಲ್ಲ ಸೇರಿಸಿ ನೋಡಿ, ಇದರಲ್ಲಿ ಎರಡು ಬರ್ತಾ ಇದೆ ದಾರ ಮತ್ತು ಥ್ರೆಡ್ಡಿಂದ ಒಂದು, ಓಕೆನಾ. ಮೂರು ದಾರಗಳು ಬರ್ತಾ ಇರುತ್ತೆ ಅಲ್ಲಿ. ಸೊ ಮೂರು ರೌಂಡ್ ಆಯಿತು ನಮ್ಮದು ಇಲ್ಲಿಗೆ. ಇವಾಗ ನಾಲ್ಕನೇ ರೌಂಡು ಹೇಗೆ ಸುತ್ತುತ್ತೀನಿ ಅಂತ ನೋಡಿ. ಹಾಗೆಯೇ ಸ್ವಲ್ಪ ಕೆಲವೊಂದು ಸರಿ ಮಿಸ್ ಆಗುತ್ತೆ, ಹಿಂಗೆ ಎಳ್ಕೊಳ್ಳುವಾಗ ಅದು ಮೇಲೋಗ್ಬಿಡುತ್ತೆ. ಸೊ ಸಮಕ್ಕೆ ತೊಗೋಬೇಕು. ತೊಗೊಂಡು ಈ ಥರ ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಥರ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ. ಕೊನೆಗೆ ಕಟ್ ಮಾಡ್ಕೋಬೋದು, don't worry, but try ಮಾಡಿ ಆದಷ್ಟು ಸಮಕ್ಕೆ ಸುತ್ತಕ್ಕೆ, ಓಕೆನಾ. ಇವು ಇದು ನಾಲ್ಕನೇ ರೌಂಡು. ನಾಲ್ಕನೇ ರೌಂಡು ಅಷ್ಟೇ ಸುತ್ಕೊಂಡು ಬನ್ನಿ. ಹಾಗೆ ಮೊದಲನೇದಾಗಿ ಹೇಗೆ ಸುತ್ತಿದ್ರೋ ಹಾಗೆಯೇ ನೀಟಾಗಿ ಅದರಿಂದ ಮೂರು, ಇದರಿಂದ ಒಂದು, ಒಟ್ಟು ನಾಲ್ಕು ಕೂಡ ಸೇರಿಸಿ ಒಂದು ಕಾರ್ಡ್ಬೋರ್ಡ್ ಶೀಟಿಗೆ ಸುತ್ತುತ್ತಾ ಬರಬೇಕು.
ಇದು ಫೈನಲ್ ಸ್ಟೆಪ್. ಇಲ್ಲಿ ಆರು ಎಳೆ ದಾರಗಳು ಕಂಪ್ಲೀಟ್ ಆಗಿರುತ್ತೆ. ಕಾರ್ಡ್ಬೋರ್ಡ್ ಶೀಟಿಂದ ಐದು ಎಳೆ ದಾರ ಮತ್ತು ದಾರದ ಉಂಡೆಯಿಂದ ಒಂದು ಎಳೆ ದಾರ ಬರ್ತಾ ಇರುತ್ತೆ. ಸೊ ನಾವೀಗ ಸುತ್ತುತ್ತಾ ಇರೋದು ಆರು ಎಳೆ ದಾರ. ಇಲ್ಲಿಗೆ ನಮಗೆ ಕ್ರೋಶದಿಂದ ಕುಚ್ಚು ಹಾಕೋಕ್ಕೆ ಆರು ಎಳೆ ದಾರ ಸಿಗುತ್ತೆ. ಇದನ್ನು ಟ್ರಿಮ್ಮರ್ ಇಂದ ಕಟ್ ಮಾಡಿಕೊಂಡು ಒಂದು ನಾಟ್ ಹಾಕಿ ಬಿಟ್ಟರೆ ಅಷ್ಟೇ ಆಯಿತು, ನಾವು ಬೇಕಾದಾಗ ಯೂಸ್ ಮಾಡ್ಕೋಬೋದು. ಇನ್ನೊಂದು ವಿಧಾನ ಯಾವುದಂದರೆ, ಆರು ದಾರದ ಉಂಡೆಗಳನ್ನ ತಗೊಂಡು ಆರು ಎಣೆ ಎಳೆಗಳನ್ನು ಕೂಡ ಗಂಟಾಕಿ ಒಂದು ಕಾರ್ಡ್ಬೋರ್ಡ್ ಶೀಟಿಗೆ ಸುತ್ತುತ್ತಾ ಹೋಗ್ತಾರೆ. ಅಲ್ಲಿ ಆರು ಎಳೆನೂ ಕೂಡ ಒಂದೇ ಸರಿನೇ ಆಗೋಗ್ಬಿಡುತ್ತೆ. ಅದನ್ನು ತುಂಬ ಸುಲಭವಾಗಿದೆ. ಬಟ್ ತುಂಬ ಜನ ಮೊದಲನೇದಾಗಿ ಒಂದೊಂದು ದಾರದ ಉಂಡೆ ಅಥವಾ ಎರಡೆರಡು ತೊಗೊಂಡಿರ್ತಾರೆ. ಹಾಗಾಗಿ ನಾನು ಈ ವಿಧಾನನ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.